ಬನ್ನಿ. ಖುಷಿ ಅವ್ರೆ, ಅಮಿತ್ ಅವರೇ, ಕೋರ್ಟ್ನಲ್ಲಿ ನಡಿಬೇಕಿದೆ ಎಲ್ಲ ಕೆಲಸನೂ ಮುಗೀತು. ಇನ್ನು ನಿಮ್ಮ ನಿಮ್ಮ ಜೀವನನ ಆರಾಮಾಗಿ ಮಾಡ್ಬೋದು.
Thank you sir, thank you very much.
ಓ ಖುಷಿ ಅವರೇ, ಇದಕ್ಕೆಲ್ಲ thanks ಯಾಕ್ರಿ, ಇದು ನನ್ನ ಡ್ಯೂಟಿ ರೀ.
ಆಗಲ್ಲ ಸರ್, ಇದೆಲ್ಲ ಇಷ್ಟು ಬೇಗ ಮುಗಿಯುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ, ಇಷ್ಟು ಬೇಗ ಕ್ಲಿಯರ್ ಆಗುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. Thank you sir, thank you very much sir.
<laughs> ಇದಕ್ಕೆಲ್ಲ ಕಾರಣ ನಿಮ್ಮ ಯಜಮಾನ್ರು.
ಸರ್.
ಓ ಸಾರಿ ಸಾರಿ, ಅಮಿತ್ ಅವರು.
ಸರಿ ಸರ್, ನಾನಿನ್ನು ಬರ್ತೀನಿ. Thank you.
ಖುಷಿ, ಒಂದು 5 ನಿಮಿಷ ಮಾತಾಡಬೇಕಿತ್ತು.
ಓಕೆ, ಹೊರಗಡೆ ಇರ್ತೀನಿ.
ಅಮಿತ್ ಅವರೇ, ನನಗೆ ಗೊತ್ತು ರೀ ಇದ್ರೊಳಗೆ ನಿಮ್ದು ಏನೂ ತಪ್ಪಿಲ್ಲ ಅಂತೇಳಿ.
ಸರ್.
ನಾವು ಒಂದಿಷ್ಟು ಜನ ಗಂಡ್ಮಕ್ಳು ಹೆಂಗಂದ್ರೆ ಈ ಮನೆ ನಡೆಸುವಂಥ ಗಳಿಸುವಂಥ ಟೆನ್ಷನ್ದಾಗ ನಮ್ಮ ಮನ್ಯಾಗಿರೋ ಹೆಣ್ಮಕ್ಳ ಮೇಲಿರೋ ಪ್ರೀತಿ ಕಾಳಜಿನ ಕಡಿಮೆ ಮಾಡಿಬಿಟ್ಟಿರ್ತೀವಿ. ಇದನ್ನೇ ಅಡ್ವಾಂಟೇಜ್ ಆಗಿ ತೊಗೊಂಡು ಕೆಲವೊಂದಿಷ್ಟು ಜನ ಹುಡುಗರು ಸುಳ್ಳು ಪ್ರೀತಿನ ತೋರಿಸಿ ಆ ಸಂಸಾರನ ಹಾಳು ಮಾಡಿಬಿಟ್ಟಿರ್ತಾರೆ. ನೋಡ್ರಿ ಅಮಿತ, ಈ ಬದುಕು ಅನ್ನೋದು ಎಲ್ಲಕ್ಕಿಂತ ದೊಡ್ಡದೈತಿ. ಬೇರೆದವ್ರ ಬದುಕಿನ ಬೆಲೆನೇ ನಾವು ಕಟ್ಕೊಂತ ಕುಂತ್ರ ನಮ್ಮ ಬದುಕಿಗೆ ಬೆಲೆನೇ ಇರೋದಿಲ್ಲ. ಇನ್ಮೇಲಿಂದ ಅವ್ರೆಲ್ಲ ಬಿಡ್ರಿ, ನಿಮ್ಮ ಜೀವನದ ಬಗ್ಗೆ ಯೋಚನೆ ಮಾಡಕ್ಕೆ ಶುರು ಮಾಡ್ರಿ.
Thank you sir, ಬರ್ತೀನಿ ಸರ್. ಖುಷಿ, ಖುಷಿ, ನಿಂಗೆ ಭಾಳ ಖುಷಿ ಆಗಾಕತ್ತಿರ್ಬೇಕಲ್ಲ, ಯಾಕಂದ್ರೆ ನಾವಿಬ್ಬರು ದೂರ ಆಗಾಕತ್ತೀವಲ್ಲ.
ಹತ್ರ ಇದ್ದಾಗ್ಲೂ ದೂರಾನೇ ಇದ್ವಿ ಅಲ್ಲ.
ಇನ್ನರ ಚುಚ್ಚಿ ಮಾತಾಡೋದು ಬಿಡು.
ಹೇಗ್ ಬಿಡ್ಲಿ? ಸಂಶಯದ ಹೆಸರಿನೊಳಗಡೆ ನೀನ್ ಮಾಡಿದ ಅವಮಾನ ಅಷ್ಟ ಇಷ್ಟ.
ಕಡಿಗೂ ಆ ಸಂಶಯನ ಸತ್ಯ ಆಗಿ ನಮ್ಮನ್ನ ದೂರ ಮಾಡ್ತಲ್ಲ, ಎಲ್ಲ ಚಲೋ ಇತ್ತು. ಅವ ಯಾವನೋ ಬೆಸ್ಟಿ ಅಂತ ಬಂದು ನಮ್ಮಿಬ್ಬರ ಜೀವನಕ್ಕೆ ಬಗ್ನಿಗೂಟ ಇಟ್ಟ.
ಅಮಿತ್, ಅವನ ಬಗ್ಗೆ ಮಾತಾಡೋ ಅವಶ್ಯಕತೆ ಇಲ್ಲ.
ಇಲ್ಲ, ಇವತ್ತು ಮಾತಾಡಕ ಬೇಕು, ಕೇಳ್ಬೇಕು. ಅಲ್ಲ, ಗಂಡ ಅಂತೇಳಿ ನಾವೊಬ್ಬ ಇರುವಾಗ ಬೇರೆದವ್ರ ಮೇಲೆ ಲವ್ ಹೆಂಗಾಗತ್ತ?
ಗಂಡ? ನೀನ್ ನನ್ನ ಗಂಡ ಅಂತ ನಂಗೆ ಯಾವಾಗ ಫೀಲ್ ಮಾಡ್ಸಿದ್ಯಾ? ಏನೋ ರೂಮ್ಮೇಟ್ಸ್ ಥರ ಬದುಕಿದ್ವಿ. ಈ ನಿನ್ನ ಈಗೋ ತುಂಬಿದ ಮಾತುಗಳಿಂದಾನೆ ನಾವು ಈ ಪರಿಸ್ಥಿತಿಗೆ ಬಂದಿರೋದು. ಅದನ್ನ ಮರಿಬೇಡ. ಅಷ್ಟಕ್ಕೂ ನೀನ್ ಏನ್ ಪ್ರೂವ್ ಮಾಡಕ್ ಹೊರಟಿದ್ಯಾ? ತಪ್ಪು ನಂದು ಅಂತನಾ?
ಇಲ್ಲ, ಮದ್ವೆ ಆಗೋ ಮುಂದ ಚಲೋ ಅನಿಸ್ತಿದ್ನಿ, ಈಗ ಬಿಟ್ಟು ಹೊಂಟಿಯಲ್ಲ, ಈಗೋ ತುಂಬಿದ ಮನುಷ್ಯ ಅನ್ಸತೀನಿ. ಬಿಟ್ಟು ಹೋಗಾಕತಿ, ಆದ್ರ ಬಿಟ್ಟು ಹೋಗಾಕ ಕಾರಣ ಕೊಡಾಕತಿಯಲ್ಲ, ಅವು ಭಾಳ ತ್ರಾಸ ಮಾಡಾಕತ್ತಾವ.
ಅದಕ್ಕೆ ಜೀವನ ಪೂರ್ತಿ ನಾನ್ ತ್ರಾಸಲ್ಲಿರ್ಲ?
ಹಂಗಲ್ಲ,
ಮತ್ತೆ ಹೆಂಗೆ?
ಅವ ನನಕಿತ ಚಲೋ ಅನ್ಸಿದ್ನ
ಹಾ, ನಾನ್ ನಿನ್ ಸಮೀಪ ಬಂದಾಗ ವರ್ಕು ಅದು ಇದು ಅಂತ ನೀನ್ ನನ್ನನ್ನು ದೂರ ಮಾಡಿದೆ. ಬರೀ ನೀನ್ ಮಾತ್ರ ಕೆಲಸ ಮಾಡ್ತಿದ್ಯಾ? ನಾನ್ ಕೆಲಸ ಮಾಡ್ತಿರ್ಲಿಲ್ವಾ? ನಾನ್ ದುಡಿತಾ ಇರ್ಲಿಲ್ವಾ? ಒಂದಿನಾದ್ರೂ ನನ್ ಬೇಜಾರು, ನನ್ ಬೇಸರ, ನನ್ ದಣಿವು, ನನ್ ಲೋನ್ಲಿನೆಸ್ ಬಗ್ಗೆ ಯಾವತ್ತಾದ್ರೂ ಮಾತಾಡಿದ್ಯಾ? ಯಾವತ್ತಾದ್ರೂ ಅದನ್ನ ಅಡ್ರೆಸ್ ಮಾಡಿದ್ಯಾ? ನನ್ ಒಂಟಿತನನ ದೂರ ಮಾಡ್ದವನು ಅವನು.
ಅಂದ್ರ?
ನನ್ಗೆ ಗೊತ್ತು ನಿನ್ ತಲೆಯಲ್ಲಿ ಏನು ಓಡ್ತಿದೆ ಅಂತ. ಸೆಕ್ಸ್ ಬಗ್ಗೆ ಅಲ್ಲ? ಇದಕ್ಕೆ ಚಿಲ್ರೆ ಬುದ್ಧಿ ಅನ್ನೋದು. ಒಂದು ಹುಡುಗಿಗೆ ಸೆಕ್ಸ್ಗಿಂತ ಜಾಸ್ತಿ ಬೇಕಾದಷ್ಟು ನೀಡ್ಸ್ ಇರುತ್ತೆ. ಅದೆಲ್ಲ ನಿನ್ಗೆಲ್ಲ ಅರ್ಥ ಆಗ್ಬೇಕು. ನಿನಗೆ ಅರ್ಥ ಆಗಿದ್ರೆ ನನ್ನ ಜೀವನ ಯಾಕೆ ಇಲ್ಲಿ ಬಂದು ನಿಲ್ತಿತ್ತು?
ಖುಷಿ, ನಿನಗೆ ಅವನ ಬಗ್ಗೆ ಏನು ಗೊತ್ತು? ಒಂದು ಸಲ ಯೋಚನೆ ಮಾಡು. ಇನ್ಸ್ಟಾಗ್ರಾಮ್, ವಾಟ್ಸಪ್, ಮೆಸೇಜ್, ಕಾಲ್ ಇಷ್ಟ ಅಲ್ಲ?
ಅಷ್ಟೇ ಆಗಿದ್ರೆ ನಾನು ನಿನ್ನನ್ನು ಬಿಟ್ಟು ಹೋಗ್ತಾ ಇರ್ಲಿಲ್ಲ. ಅಮಿತ್, ಒಂದು ಹುಡುಗಿಗೆ ಬರೀ ದುಡ್ಡೇ ಇಂಪಾರ್ಟೆಂಟ್ ಆಗಲ್ಲ. ಕೇರ್, ಕಾಳಜಿ, ಅಫೆಕ್ಷನ್, ಲವ್ ಇದೆಲ್ಲ ಇಂಪಾರ್ಟೆಂಟ್ ಆಗಿರುತ್ತೆ.
ಕೇರ್, ಕಾಳಜಿ, ಏನು ಕಾಳಜಿ ಮಾಡ್ದವ? ನಿಂಗೆ ಆರಾಮ್ ತಪ್ಪಿದಾಗ ಹಾಸ್ಪಿಟ್ಲ್ ಕರ್ಕೊಂಡೋಗಿ ನಿಂಗೆ ಟ್ರೀಟ್ಮೆಂಟ್ ಕೊಡಿಸಿ ಬಿಲ್ ಪೇ ಮಾಡ್ದವ ನಾ. ಎಲ್ಲೋ ದೂರ ಕುಂತು ನಿನಗೆ ಮೊಬೈಲ್ನೊಳಗೆ ಮೆಸೇಜ್ ಮಾಡಿ ಕರೆಕ್ಟ್ ಟೈಮಿಗೆ ಊಟ ಮಾಡು, ಟ್ಯಾಬ್ಲೆಟ್ ತಗೋ ಅಂತ ಹೇಳಿ ಭಾರಿ ಒಳ್ಳೆವಾಗ್ಬಿಟ್ಟವ. ಖುಷಿ, ಒಂದು ಅರ್ಥ ಮಾಡ್ಕೋ, ನಿನ್ನ ಬಾಜು ಕೂತ ಚಿನ್ನಾರನ್ನ ಅಂತೇಳಿ ನಿನ್ನ ಆರೈಕೆ ಮಾಡಕ ನಂಗೆ ಆಫೀಸ್ನಾಗ ರಜೆ ಸಿಕ್ಕಿರ್ಲಿಲ್ಲ. ಇಲ್ಲಿ ಹಾಸ್ಪಿಟ್ಲ್ನಾಗ ಪ್ರೀತಿಯಿಂದ ಡಿಸ್ಚಾರ್ಜ್ ಮಾಡೋದಿಲ್ಲ, ರೊಕ್ಕ ರೊಕ್ಕ ತುಂಬಿದ ಮೇಲನ ಡಿಸ್ಚಾರ್ಜ್ ಮಾಡ್ತಾರ. ಆ ರೊಕ್ಕ ಬೇಕಂದ್ರ ದುಡ್ಯಾಕ ಬೇಕು, ನಾ ಆಫೀಸ್ಗೆ ಹೋಗಾಕ ಬೇಕು.
ಅಮಿತ್, ನಾನು ಕೆಲಸ ಮಾಡ್ತೀನಿ, ನಾನು ದುಡಿತೀನಿ, ನನ್ನ ಹತ್ರನೂ ದುಡ್ಡಿದೆ, ಮರಿಬೇಡ. ಮುಗಿದ್ಮೇಲೆ ಮಾತಾಡೋದಕ್ಕೆ ಎಲ್ರಿಗೂ ಬರುತ್ತೆ. ನನಗೆ ನಿನ್ನ ಕಡೆಯಿಂದ ಬೇಕಾಗಿದ್ದಿದ್ದು ಅಟೆನ್ಷನ್, ರೆಸ್ಪೆಕ್ಟ್, ಲವ್, ಟೈಮ್.
ಇದು ಯಾವುದು ನನಗೆ ನಿನ್ನ ಕಡೆಯಿಂದ ಸಿಗ್ಲೇ ಇಲ್ಲ.
ಖುಷಿ, ಗೊತ್ತಿಲ್ದ ಸಣ್ಣ ಪುಟ್ಟ ಮಿಸ್ಟೇಕ್ ಆಗ್ಯಾವ, ಇಲ್ಲ ಅಂತೇಳಿ ನಾ ಹೇಳಕತ್ತಿಲ್ಲ. ಅದನ್ನ ದೊಡ್ಡ ತಪ್ಪು ಅನ್ನೋ ಥರ ಮಾಡಿ ಬಿಟ್ಟು ಹೊಂಟಿಯಲ್ಲ. ಸಿಟ್ನ್ಯಾಗ ನಾನು ಡಿವೋರ್ಸ್ ಪೇಪರ್ಗೆ ಸಿಗ್ನೇಚರ್ ಮಾಡಿದೆ, ಆದ್ರೆ ಈಗ ಬಿಟ್ಟು ಕೊಡೋಕ್ಕಾಗತ್ತಿಲ್ಲೋ.
ಅಮಿತ್, ಯಾವುದೇ ಸಂಬಂಧಗಳಿಗೆ ಸಹಜವಾಗಿ ಸಾವು ಬರೋದಿಲ್ಲ. ಮರ್ಡರ್ ಮರ್ಡರ್ ಆಗಿರುತ್ತೆ. ನೀನೇ ಹೇಳ್ದಿಯಲ್ಲ ಸಿಟ್ನಲ್ಲಿ ಸಿಗ್ನೇಚರ್ ಮಾಡಿಬಿಟ್ಟೆ ಅಂತ, ಅದೇ ಅದೇ ಈಗೋ, ಆಟಿಟ್ಯೂಡ್, ಇಗ್ನೋರೆನ್ಸ್ ಇಂದ.
ಖರೆ ನಂಗೆ ಗೊತ್ತಾಗ್ಲಿಲ್ಲ ಹೆಂಗೆ ನಡ್ಕೋಬೇಕು ಅಂತೇಳಿ. ರೆಸ್ಪೆಕ್ಟ್ ಕೊಡಲಿಲ್ಲ ರೆಸ್ಪೆಕ್ಟ್ ಕೊಡಲಿಲ್ಲ ಅಂತೀಯಲ್ಲ, ಈ ಸಮಾಜದೊಳಗೆ ಎಲ್ಲರ ಮುಂದೆ ನಿನ್ನ ಮದುವೆಯಾಗಿ ಹೆಂಡತಿ ಅನ್ನೋ ಸ್ಥಾನ ಕೊಟ್ಟಿನಿ, ಅದಕ್ಕಿಂತ ದೊಡ್ಡ ರೆಸ್ಪೆಕ್ಟ್ ಬೇಕೇನು ನಿಂಗೆ?
ಹೆಂಡ್ತಿ ಎಲ್ಲನೂ ನಾನು ಸಹಿಸ್ಕೊಂಡ್ಬಿಟ್ಟಿದ್ದೆ ಅಂತ ತುಂಬ ನಂಗೆ ನೋಯಿಸ್ಬಿಟ್ಟಿದೀಯ. ನಿನ್ನನ್ನು ಅತಿಯಾಗಿ ನಾನು ಪ್ರೀತಿ ಮಾಡಿದೆ ಅಂತ ತುಂಬ ಕೀಳಾಗಿ ನೋಡ್ಬಿಟ್ಟಿದ್ಯಾ. ಎಲ್ಲದಕ್ಕೂ ಒಂದು ಎಂಡ್ ಅಂತ ಇರುತ್ತಲ್ಲ, ಅದೇ ಇವಾಗ ಆಗಿರೋದು ಅಷ್ಟೆ.
ಡಿವೋರ್ಸ್ ಭಾಳ ಈಸಿ ಆಗ್ಬಿಟ್ಟೈತಿಲ್ಲ. ನಮ್ಮವ್ವ ಅಪ್ಪ ನಿಮ್ಮವ್ವ ಅಪ್ಪ ಎಷ್ಟೇ ಜಗಳ ಮಾಡಿದ್ರು ಹೊಂದಾಣಿಕೆಯಿಂದ ಜೀವನ ಮಾಡ್ಲಿಲ್ಲೇನ? ನಾವು ಹಂಗಿದ್ರೆ ಆಗ್ಬಿಡ್ತಿತ್ತಲ್ಲ.
ನಮ್ಮಮ್ಮ ನಿಮ್ಮಮ್ಮ ಅನ್ಎಜುಕೇಟೆಡ್ ಆಗಿದ್ರು, ಅವ್ರಿಗೆ ಗಂಡ ಬಿಟ್ರೆ ಬೇರೆ ದಾರಿ ಇರ್ಲಿಲ್ಲ. ಆದ್ರೆ ನಾನು ಓದಿದ್ದೀನಿ, ದುಡಿತೀನಿ, ಬದುಕ್ತೀನಿ, ನಾನು ಏನಾದ್ರೂ ಬದುಕ್ತೀನಿ, ನನ್ಗೆ ಹೆಂಗಿಷ್ಟ ಹಾಗೆ ಬದುಕ್ತೀನಿ ಅಷ್ಟೆ.
ನಾನಿನ್ನ ಅತಿಯಾಗಿ ಪ್ರೀತಿ ಮಾಡ್ತಿದ್ದೆ, ಆದ್ರೆ ಹೆಂಗೆ ಪ್ರೀತಿ ಮಾಡಬೇಕು ಅಂತೇಳಿ ಗೊತ್ತೇ ಆಗ್ಲಿಲ್ಲ. ಈಗ ತಿಳಿಯಾಕತ್ತೈತಿ, ಆದ್ರೆ ನೀ ಜೋಡಿರುದಿಲ್ಲ ಅಂತೇಳಿ ಅನ್ನಕತ್ತಿ. ವಯಸ್ಸೈತಿ, ದುಡಿಬೇಕು, ರೊಕ್ಕ ಮಾಡಬೇಕು ಅಂತನ ಒದ್ದಾಡ್ಬಿಟ್ಟೆ. ತಪ್ಪೆಲ್ಲ ನಂದೈತಿ, ನಿಂದೇನು ತಪ್ಪಿಲ್ಲ. ಕಾಳಜಿ ಮಾಡಬೇಕಾಗಿತ್ತು, ಟೈಮ್ ಕೊಡಬೇಕಾಗಿತ್ತು. ಖುಷಿ, ಒಂದು ಅರ್ಥ ಮಾಡ್ಕೋ, ನಿನ್ನ ನೆಮ್ಮದಿನ ಹಾಳು ಮಾಡುವಷ್ಟು ಕೆಟ್ಟವ ಅಂತೂ ನಾ ಅಲ್ಲ. ನೀ ಖುಷಿ ಖುಷಿಯಾಗಿರು. ಇವತ್ತಿನ ದಿನ ಜೀವನದಾಗ ನಾ ಎಲ್ಲದ್ರ ಮುಂದೆ ಸೋತ್ಬಿಟ್ಟಿನಿ, ಸೋತ್ಬಿಟ್ಟಿನಿ. ಅವನ ಮೊಬೈಲ್ನಾಗಿಂದ ನಿನ್ನ ಫೋಟೋ ಡಿಲೀಟ್ ಮಾಡೋಕ್ಕಾಗವಲ್ತು ಅಂತಂದ್ರಾಗ ಈ ಮನ್ಸಿಂದ ನಿನ್ನ ನೆನಪುಗಳನ್ನ ಹೆಂಗೆ ಡಿಲೀಟ್ ಮಾಡ್ಲೋನ, ಹೆಂಗೆ ಡಿಲೀಟ್ ಮಾಡ್ಲೋ?
ನನಗೂ ಒಂದೊಂದ್ಸಾರಿ ಅನ್ಸುತ್ತೆ, ಬಹುಶಃ ಅವಾಗ ನೀನು ನನ್ನಷ್ಟೇ ಪ್ರೀತಿ ಮಾಡಿದ್ರೆ ನಾವಿವತ್ತು ದೂರ ಆಗೋ ಪರಿಸ್ಥಿತಿ ಬರ್ತಿರ್ಲಿಲ್ಲ ಅಂತ.
ಖುಷಿ, ಏನು ಹೇಳಬೇಕು ತಿಳಿವಲ್ದ. ಆದ್ರೆ ಒಂದು ಮಾತು ಹೇಳ್ತೀನಿ, ಅವ the best ಮನುಷ್ಯ ಅದನಲ್ಲ ನಿನ್ನವ, ಅವಂಗೆ ಹೋಗಿ ಹೇಳು, ಇಷ್ಟಪಟ್ಟಿದ್ದನ್ನ ಪಡೆಯೋ ಹಠ ಇರ್ಬೇಕು, ಆದ್ರೆ ಬ್ಯಾರೆದವ್ರ ಪ್ರೀತಿನ ಅಲ್ಲ, ಬ್ಯಾರೆದವ್ರ ಪ್ರೀತಿನ ಅಲ್ಲ. ಬಂದ ನೋಡು.
ಖುಷಿ, ಟೈಮ್ ಆಯ್ತು, ಬೇಗ ಬಾ.
ನನ್ನ ಮನ್ಸಿಗೂ ನಾಚಿಕೆನೇ ಇಲ್ಲ. ಬೇಡ ಅನ್ನೋದ್ರ ಬಗ್ಗೆನ ಜಾಸ್ತಿ ಯೋಚನೆ ಮಾಡ್ತೈತಿ. ಹೋಗ್. ಖುಷಿ, ಒಂದು ಮಾತು ನೆನಪಿಟ್ಕೋ, ಪ್ರೀತಿನ ಯಾರು ಬೇಕಾದ್ರೂ ಮಾಡ್ಬೋದು, ಆದ್ರ ಜೀವನನ ಎಲ್ಲರ ಕಡೆಯಿಂದನೂ ಕೊಡಕ್ ಸಾಧ್ಯನೇ ಇಲ್ಲ. ಹೋಗ್. ಖುಷಿ,
ಹೇಳಮ್ಮೆ.
ನಾನಿನ್ನೊಂದು ಮಾತು ಕೇಳಿ.
ಕೇಳು.
ನಮ್ಮಿಬ್ಬರ ಮಧ್ಯ ಎಂಥ ಜಗಳ ಆದ್ರೂ ಏನೇ ಕೆಟ್ಟ ಪರಿಸ್ಥಿತಿ ಬಂದ್ರೂ ನನ್ನ ಒಂಟಿಯಾಗಿ ಬಿಟ್ಟು ಹೋಗುದಿಲ್ಲ ಅಂತೇಳಿ ಪ್ರಾಮಿಸ್ ಮಾಡ್ತಿ?
ಏ ದಡ್ಡ, ನಿನ್ ಬಿಟ್ಟು ನಾನೆಲ್ಲ ಹೋಗ್ಲಿ? ನಾನ್ ಸತ್ರುನು ದೆವ್ವಾಗದ್ ಬಂದ್ರು ನಿನ್ನನ್ನೇ ಕಾಡೋದು. Promise.
Love you Khushi.
Love you too Amit. Sorry, ಬದುಕಿನ ಅನಿವಾರ್ಯತೆಗಳ ಮುಂದೆ ಕೆಲವೊಂದಿಷ್ಟು ಪ್ರಾಮಿಸಸ್ನ ಉಳಿಸ್ಕೊಳ್ಳೋದಕ್ಕಾಗೋದಿಲ್ಲ. ಸಾಧ್ಯ ಆದರೆ ಇನ್ನು ಯಾವತ್ತೂ ನನ್ನನ್ನು ಡಿಸ್ಟರ್ಬ್ ಮಾಡಬೇಡ.
ಈ ಸಂಸಾರ ಅನ್ನೋದು ಅವಾಗವಾಗ ಹೊಲಸಾಗೋ ಬಟ್ಟೆ ಇದ್ದಂಗ. ಇದನ್ನ ಯಾರಿಗೂ ಗೊತ್ತಾಗ್ಲಾರ್ದಂಗ ನಮ್ಮ ಬಚ್ಚಲ್ದಾಗ ತೊಳೆದ ಮತ್ತ ಒಣಗಿದ ಮ್ಯಾಗ ನಾವ ಹಾಕೋಬೇಕಾಗ್ತೈತಿ. ಅದನ್ನ ಬಿಟ್ಟ ಹೊಲಸಾಗೈತಿ ಅಂತ ಹೇಳಿ ಮನಿ ಒಳಗಿಂದ ತಂದ ಬೀದಿ ಮ್ಯಾಗ ಒಗದ್ರ ನಮ್ಮ ಜೀವನ ಬೆತ್ತಲಾಗಿ ನಿಂದಿರ್ತೈತಿ. ಸಾಧ್ಯ ಆದ್ರ ಸಂಸಾರನ ಎರಡು ದೇಹ ಒಂದೇ ಆತ್ಮ ಅನ್ನೋ ಥರ ಸಾಗಿಸೋದು ಕಲೀರಿ. ಅದನ್ನೇ ಜೀವನ ಅಂತಾರ.